ಬೆಂಗಳೂರಿನ ಶಿವಾಜಿನಗರದ ಚಾಂದಿನಿ ಚೌಕ್ನಲ್ಲಿರ್ತಕ್ಕಂಥ ಬಿಬಿಎಂಪಿ ಧ್ವಜಸ್ತಂಭದ ಮೇಲೆ ಮೇಲ್ಭಾಗದಲ್ಲಿ ಹಸಿರು ಧ್ವಜವನ್ನು ಕಿಡಿಗಳಿಗೆ ಹಾರಿಸಿರ್ತಕ್ಕಂಥದ್ದು. ನೀವೀಗಾಗಲೇ ಗಮನಿಸ್ತಾ ಇದ್ದಾರೆ, ನನ್ನ ಹಿಂಭಾಗದಲ್ಲಿ ಇದೇ ಒಂದು ಧ್ವಜಸ್ತಂಭದ ಮೇಲ್ಭಾಗದಲ್ಲಿ ರಾಷ್ಟ್ರಧ್ವಜ ಹಾರಾಟವನ್ನು ಮಾಡ್ತಿತ್ತು. ಈ ಒಂದು ಹಾರಾಟವನ್ನು ಮಾಡ್ತಿರ್ತಕ್ಕಂಥ ರಾಷ್ಟ್ರಧ್ವಜವನ್ನು ಕೆಳಗಡೆ ಇಳಿಸಿ ತದನಂತರದಲ್ಲಿ ಇದೇ ಒಂದು ಜಾಗದಲ್ಲಿ ಹಸಿರು ಬಾವುಟವನ್ನು ಹಾರಿಸಿರ್ತಕ್ಕಂಥದ್ದು. ತದನಂತರದಲ್ಲಿ ಇರ್ತಕ್ಕಂಥ ಶಿವಾಜಿನಗರ ಪೊಲೀಸ್ ಠಾಣೆಯ ಸಿಬ್ಬಂದಿ ಬಂದು ಹಸಿರು ಧ್ವಜವನ್ನು ತೆಗೆದು ಮತ್ತೆ ರಾಷ್ಟ್ರಧ್ವಜವನ್ನು ಅದೇ ಜಾಗದಲ್ಲಿ ಹಾರಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಸ್ಥಳೀಯರಾಗಿರ್ತಕ್ಕಂಥ ಬಶರತ್ ಅವರು ಟಿವಿ ನೈನ್ ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವ್ರನ್ನೇ ಕೇಳೋಣ. ಏನಾಗಿದೆ ಸರ್ ಆಕ್ಚುಲಿ ಇನ್ಸಿಡೆಂಟ್ ಇಲ್ಲಿ?
ಸರ್, ಮಾರ್ನಿಂಗ್ ಏನು ಇದ್ದಂಗಿದ್ದು ಎಲ್ಲ ಮಾಮೂಲಿ ಇತ್ತು. ನೋಡಿ, ಶಿವಾಜಿನಗರ ಒಂದು ಮೇನ್ ಸ್ಪಾಟ್, ಐತಿಹಾಸಿಕ ಜಾಗ ಇದು. First of all mini India ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಶಿವಾಜಿನಗರದಲ್ಲಿ ಬಹಳಷ್ಟು ದೇವಸ್ಥಾನಗಳಿದೆ, ಮಸೀದಿಗಳಿದೆ, ಚರ್ಚಸ್ ಇದೆ, ಭಾಳಷ್ಟು ಒಂದು ರಿಲಿಜಿಯಸ್ ಪ್ಲೇಸಸ್ ಇದೆ. ಮಿನಿ ಇಂಡಿಯಾ ಅಂತ ಹೇಳ್ಬೋದು. ಎಲ್ಲ ವರ್ಗದ ಜನಾಂಗಗಳು, ಎಲ್ಲ ಧರ್ಮದ ಜನಗಳು ಇಲ್ಲಿ ಇರ್ತಾರೆ.
ಅಲ್ಲ ಸರ್, ಎಷ್ಟು ಯಾವಾಗ ಆಗಿದ್ದಿದ್ದು ಅಂತ?
ಇದು
ಇಲ್ಲಿ ಪ್ರತಿ ಯಾವಾಗಲೂ ಕೂಡ ರಾಷ್ಟ್ರಧ್ವಜ ಇಲ್ಲಿ ಹಾರಾಟ ಮಾಡುತ್ತೆ. ಆ ಧ್ವಜಸ್ತಂಭದ ಮೇಲೆ ಹಸಿರು ಧ್ವಜವನ್ನು ಹಾರಿಸಿದ್ದಾರೆ. ಯಾರು ಹಾರಿಸಿರೋದು, ಯಾಕೆ ಹಾರಿಸಿದ್ರು ಅಂತ?
ಅದು ಒಂದು ಅದು ಒಂದು ಚಿಕ್ಕದಾಗಿ ಒಂದು ಗ್ರೀನ್ ಫ್ಲ್ಯಾಗ್ ಇತ್ತು.
ಓಕೆ,
ಅದು ಬಹುಶಃ ಮೀಲಾ ಜ್ಯೂಸ ಏನು ಹಾರಿಸಿರ್ಬೋದು. ಅದನ್ನು ಹಿಡ್ಕೊಂಡು ಕೆಲವರು ಕೆಲವರು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇದು ಮಾಡಿದ್ದಾರೆ. ಸೊ ಒಂದು ಟೆನ್ಷನ್ ಕ್ರಿಯೇಟ್ ಮಾಡೋಕೆ ಇದು ಮಾಡಿದ್ದಾರೆ. ಮಂಡ್ಯದಲ್ಲಿ ಇವಾಗ ಏನು ಒಂದು ಕಾಂಟ್ರವರ್ಸಿ ನಡೀತಾ ಇದೆ.
ಅಲ್ಲ ಮುಂಚೆ ಅಲ್ಲಿ ಯಾವುದು ರಾಷ್ಟ್ರಧ್ವಜನ ತರ ಹಾರ್ತಾ ಇದ್ದಿದ್ದು ಯಾವಾಗಲೂ, ಬೇರೆ ಯಾವ್ದು ಧ್ವಜನೂ ಹಾರಿಸ್ತಿರ್ಲಿಲ್ಲ ಅಲ್ಲಿ.
ಪ್ರತಿ ವರ್ಷ ನೋಡಿ, ಪ್ರತಿ ವರ್ಷ fifteenth August, twenty sixth January ಗಣರಾಜ್ಯೋತ್ಸವ ಆಗಲಿ, ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಶಿವಾಜಿನಗರದಲ್ಲಿ ಎಲ್ಲರೂ ಉದ್ಯಮಿಗಳು, ವ್ಯಾಪಾರಿಗಳು ಬಹಳಷ್ಟು ಬಹಳಷ್ಟು ಶ್ರಮಪಟ್ಟು ಎಲ್ಲ ಇಲ್ಲಿ ಆಚರಣೆ ಮಾಡ್ತಾರೆ. ಇಲ್ಲಿ ಏನು ಆ ಥರ ಇಲ್ಲ
ಅಲ್ಲ, ರಾಷ್ಟ್ರದ ಯಾವ ಧ್ವಜ ಹಾರಿಸ್ತಾರೆ ಅಲ್ಲಿ ಅಂತ ಯಾವ ಯಾವಾಗಲೂ ಯಾವ ಕಂಬದಲ್ಲಿ ಯಾವ ಧ್ವಜ ಇರ್ತಿತ್ತಲ್ಲಿ?
ನೋಡಿ. ಯಾವಾಗೂ ರಾಷ್ಟ್ರಧ್ವಜನೇ ಹಾರಿಸೋದು. ನಮಗೆ ಬೇಕಾಗಿರೋದು ನಮ್ಮ national flag, Indian national flag ಮತ್ತು ನಮ್ಮ ಕನ್ನಡ ಫ್ಲ್ಯಾಗ್ ಇರಬೇಕು ಸರ್.
ಹಸಿರು ಧ್ವಜನ ಯಾರು ಹಾರಾಟ ಮಾಡಿದ್ರು?
ಹಸಿರು ಧ್ವಜ ಇದೆ ಅಲ್ಲ, ಈ ಮೀಲಾದ್ ಸಮಯಗಳು, ಮೀಲಾದ್ ಉನ್ನಬಿ ಬರುತ್ತಲ್ಲ ಅಂಥ ಸಮಯಗಳಲ್ಲಿ ಇವಾಗ ಇಲ್ಲಿ ಗ್ರೀನ್ ಫ್ಲ್ಯಾಗ್ ಹಾರಿಸ್ತಾರೆ. ಇನ್ನೊಂದು ನಮ್ಮ ಹಿಂದೂ ಬಾಂಧವರು ಬೇರೆ ಫ್ಲ್ಯಾಗ್ ಇರುತ್ತಲ್ಲ, ಆ ಹಾರಿಸ್ತಾರೆ.
ಹಾರಿಸ್ತಾರೆ ಹಾರಿಸ್ತಾರೆ ಯಾವಾಗಲೂ ಹಾರಿಸ್ತಾರೆ.
ಯಾವಾಗಲೂ ಹಾರಿಸೋದಿಲ್ಲ. ಇದು ಹಬ್ಬ ಹಬ್ಬಗಳು ಬರುತ್ತೆ ಅಲ್ಲ, ಇವಾಗ ಗಣೇಶ ಚತುರ್ಥಿ ಬರುತ್ತೆ, ಆವಾಗ ಒಂದು ಬೀದಿಗೆ ಅಲಂಕಾರ ಮಾಡ್ತಾರೆ, ಆವಾಗ ಆ ಧ್ವಜಗಳು.
ಈಗ ಮತ್ತೆ ಈಗ ಪೊಲೀಸರು ಬಂದು ಧ್ವಜ ಇಳಿಸಿದಾರಂತಲ್ಲ.
ಇಲ್ಲ ಇಲ್ಲ, ಪೊಲೀಸರು ಇಳಿಸಿಲ್ಲ. ಮತ್ತೆ ದರ್ಗಾ ಕಮಿಟಿಗೆ ಅದು ಗೊತ್ತಾಯ್ತು. ದರ್ಗಾ ಕಮಿಟಿಯವರು ಶಾಂತಿ ಇರಬೇಕು ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಶಿವಾಜಿನಗರದಲ್ಲಿ ಶಾಂತಿ ಇರಬೇಕು, ಈ ಥರ ಏನು ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗಬಾರ್ದು ಅಂತ ಹೇಳಿ ಅದನ್ನು ಇಳಿಸ್ಬಿಟ್ಟು ನಮ್ಮ ನ್ಯಾಷನಲ್ ಫ್ಲ್ಯಾಗನ್ನು ಹಾರಿಸಿದ್ದಾರೆ ಅವರು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಶಾರತ್ ಅಲಿ ಖಾನ್ ಅಂತ ಹೇಳಿ, ನಾನು ಕಾರ್ಪೊರೇಟರ್.
ಇದಿಷ್ಟು ಕೂಡ ಇಲ್ಲಿರ್ತಕ್ಕಂಥ ಬಶರತ್ ಅಲಿ ಖಾನ್ ಅವರು ಹೇಳ್ತಿರ್ತಕ್ಕಂಥ ಮತ್ತು ಕ್ಯಾಮ್ರಾ ವಾಲಿ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.